ವಿಶ್ವಗಾಣಿಗರ ಸಮುದಾಯದ ಚಾರಿಟಬಲ್ ಟ್ರಸ್ಟ್ ಶ್ರೀ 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 ಪೂರ್ಣಾನಂದಪುರಿ ಮಹಾಸ್ವಾಮಿಗಳ ಪೀಠಾರೋಹಣದ ದ್ವಿತೀಯ ವಾರ್ಷಿಕೋತ್ಸವ ದಿನಾಂಕ ಹನ್ನೊಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ಶನಿವಾರ. ಶಾಲಾ ಕಟ್ಟಡದ ಹಾಗೂ ಪ್ರಸಾದ ಮನೆಯ ಕಟ್ಟಡಗಳ ಉದ್ಘಾಟನೆ ಸಮಾರಂಭ, ಗಾಣಿಗರ ಹಬ್ಬದ ಸುದ್ದಿಗೋಷ್ಠಿ.
ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ ದಿವಸ ಕಟ್ಟಡಗಳ ಉದ್ಘಾಟನೆ ಮತ್ತು ನನ್ನ ವಿಧಾನ ಪರಿಷತ್ತಿನಲ್ಲಿ ಮಾಡಿದಂಥ ಕೆಲಸಗಳ ಬಗ್ಗೆ ಒಂದು ಪುಸ್ತಕ ಮತ್ತು ನನ್ನ ಜೀವನ ಚರಿತ್ರೆಯ ಮೇಲೆ ಒಂದು ಪುಸ್ತಕ, ಎರಡು ಪುಸ್ತಕಗಳ ಉದ್ಘಾಟನೆ ಹಾಗೂ ಕಟ್ಟಡಗಳ ಉದ್ಘಾಟನೆಯನ್ನು ಗಾಣಿಗರ ಹಬ್ಬವನ್ನಾಗಿ ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ಕಟ್ಟಡಗಳ ಉದ್ಘಾಟನೆಗೆ ಸನ್ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ಮತ್ತು ಪುಸ್ತಕ ಬಿಡುಗಡೆಗೆ ಎಚ್ ಕೆ ಪಾಟೀಲ್ರವರು ಬರ್ತಾ ಇದ್ದಾರೆ. ಹಾಗೂ ಇದನ್ನು ಸ್ಮರಣ ಸ್ಮರಣ ಸಂಚಿಕೆಗೆ ಬಿಡುಗಡೆಗೆ ಎಚ್ ಸಿ ಮಹದೇವಪ್ಪ ಬರ್ತಾ ಇದ್ದಾರೆ. ಮತ್ತು ಇನ್ನೊಂದು ನನ್ನ ಜೀವನ ಗಾಥೆ ಪುಸ್ತಕವನ್ನು ರಿಲೀಸ್ ಮಾಡ್ತಕ್ಕಂಥದ್ದಕ್ಕೆ ದಿನೇಶ್ ಗುಂಡೂರವರು ಆರೋಗ್ಯ ಮಂತ್ರಿಗಳು ಬರ್ತಾ ಇದ್ದಾರೆ. ಹಾಗೂ ಕೆ ಎನ್ ರಾಜಣ್ಣ ಬರ್ತಾ ಇದ್ದಾರೆ ಮಿನಿಸ್ಟ್ರು. ಆಮೇಲೆ ಎಚ್ ಎಂ ರೇವಣ್ಣ ಬರ್ತಾ ಇದ್ದಾರೆ. ಹೀಗೆ ಎಲ್ಲರೂ ಬರ್ತಾ ಇದ್ದಾರೆ. ಎಲ್ಲರೂ ಬಂದು ಈ ಒಂದು ಸಮಾರಂಭವನ್ನು ನಾವು ಇತಿಹಾಸದಲ್ಲಿ ಗುರುತು ಮಾಡೋ ರೀತಿ ಗಾಣಿಗರ ಹಬ್ಬವನ್ನಾಗಿ ಮಾಡಬೇಕು ಅಂತಕ್ಕಂಥ ಉದ್ದೇಶ ಏನು ಅಂದರೆ, ಪ್ರಥಮವಾಗಿ ನಮ್ಮ ಮಠ ಪ್ರಾರಂಭ ಆಗಿದೆ. ಆ ಮಠ ಪ್ರಾರಂಭವಾದ ಎರಡೂವರೆ ವರ್ಷದಲ್ಲಿ ಆಗಿರ್ತಕ್ಕಂಥ ಏನು ಸೌಲಭ್ಯಗಳಿದೆ ಅದನ್ನು ಜನಗಳು ನೋಡೋದಕ್ಕೋಸ್ಕರ ಆತುರರಾಗಿ ಎಲ್ಲರೂ ಬರ್ತಾ ಇದ್ದಾರೆ. ಅದರಿಂದ ಇದನ್ನು ಹಬ್ಬ ಅಂತ ಹೇಳ್ಬಿಟ್ಟು ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ.
ಎಷ್ಟು ಜನಸಂಖ್ಯೆ ಬರ್ಬೋದು ಸರ್?
ನನ್ನ ಇವತ್ತಿನ ಲೆಕ್ಕಾಚಾರದ ಪ್ರಕಾರ ಒಂದು ಮೂವತ್ತೈದರಿಂದ ನಲವತ್ತು ಸಾವಿರ ಬರ್ಬೋದು ಅಂತ ಅಂದಾಜು ಮಾಡಿದ್ದೀವಿ.
ಸರ್ಕಾರಕ್ಕೆ ಏನಾದರೂ ಒಂದು
ಸರ್ಕಾರಕ್ಕೆ ನಮ್ಮ ಮೂಲ ಕಸುಬಿನಿಂದ ವಂಚಿತರಾಗಿರ್ತಕ್ಕಂಥ ಗಾಣಿಗರಿಗೆ ಒಂದು ಅಭಿವೃದ್ಧಿ ನಿಗಮವನ್ನು ಕೊಟ್ಟರೆ ನಮ್ಮ ಮೂಲ ಕಸುಬು ಎಣ್ಣೆ, ಆ ಎಣ್ಣೆಯನ್ನು ಒಳ್ಳೆ ಒರಿಜಿನಲ್ ಎಣ್ಣೆ ನಮ್ಮದು. ಈಗ ಕಲುಷಿತ ಎಣ್ಣೆ ಸಿಗ್ತಾ ಇದೆ. ಆ ಒಳ್ಳೆಯ ಎಣ್ಣೆ ಸಿಗಬೇಕಾಗಿದ್ದರೆ ನಮ್ಮ ಜನಾಂಗಕ್ಕೆ ಉತ್ತೇಜನವನ್ನು ಕೊಟ್ಟರೆ ಜನಗಳ ಆರೋಗ್ಯವನ್ನು ಕಾಪಾಡ್ತಕ್ಕಂಥದ್ದಕ್ಕೆ ಅನುಕೂಲ ಆಗ್ತದೆ. ಇದಕ್ಕೋಸ್ಕರ ನಮಗೆ ಸಹಾಯ ಮಾಡಬೇಕು ಅಂತೇಳಿ ಒಂದು ಮನವಿಯನ್ನು ನಾನು ಮುಖ್ಯಮಂತ್ರಿಗಳಲ್ಲಿ ಮಾಡೋನಿದ್ದೀನಿ.
ಬಸ್ಸು ಜನದೇವ ತೈಲೇಶ್ವರ ಮಹಾಸಂಸ್ಥಾನ ಮಠ, ನಾಗರೂರು, ನೆಲಮಂಗಲ ತಾಲೂಕು.
ಏನಿವತ್ತಿನ ದಿವಸ ನಾವು ಹನ್ನೊಂದನೇ ತಾರೀಕು ಕಾರ್ಯಕ್ರಮ ನಡೀತಾ ಇದೆಯಲ್ಲ, ಆ ಕಾರ್ಯಕ್ರಮಕ್ಕೆ ಎಲ್ಲ ಜಿಲ್ಲಾ, ತಾಲೂಕು, ಹೋಬಳಿಯಿಂದ ಬಸ್ನಲ್ಲಿ ಕರೆತರುವಂಥ ವ್ಯವಸ್ಥೆಯನ್ನು ನಮ್ಮ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಡೀತಾ ಇದೆ. ಎಲ್ಲ ನಮ್ಮ ಜಿಲ್ಲಾ ಮತ್ತು ತಾಲೂಕಿನ ಎಲ್ಲ ಮುಖ್ಯಸ್ಥರು ಬಂದಿದ್ದಾರೆ. ಅವರು ಏನು ಇವತ್ತು ಬಸ್ಸು ಎಷ್ಟೆಷ್ಟು ಬೇಕು ಅಂತ ಎಲ್ಲ ಕೊಡ್ತಾ ಇದ್ದಾರೆ. ಅದರ ವ್ಯವಸ್ಥೆನ ನಮ್ಮ ಮಠದಿಂದಲೇ ಮಾಡ್ತಾ ಇದ್ದೀವಿ. ಕೆಲವರು ಕೆಲವರು ಕೆಲವು ಜಿಲ್ಲೆಯವರು ಅವರದೇ ಆದ ಸ್ವಂತ ಬಸ್ನಲ್ಲಿ, ಟಿ ಟಿ ಗಾಡಿ, ಕಾರ್ನಲ್ಲಿ ಬರತಕ್ಕಂಥ ವ್ಯವಸ್ಥೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮ ಗಾಣಿಗರ ಹಬ್ಬದ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ಯಾರು ಮಾಡಿರಬಾರ್ದು, ಇನ್ನು ಮುಂದೆ ಮಾಡಬೇಕು. ಆ ಥರ ಲೆವೆಲ್ಗೆ ಈ ಗಾಣಿಗರ ಹಬ್ಬನ ಮಾಡಬೇಕು ಅಂತ ಎಲ್ಲ ನಮ್ಮ ಜನಾಂಗದ ಎಲ್ಲ ಹಿರಿಯರು, ಕಿರಿಯರು ಹಾಗೂ ಮಹಿಳಾ ಮಹಿಳಾ ಘಟಕದ ಎಲ್ಲ ಪ್ರತಿಯೊಬ್ಬರು ನಮ್ಮ ಗಾಣಿಗರು ಇವತ್ತಿನ ದಿವಸ ಎದ್ದು ಜ ಗಾಣಿಗರ ಶಕ್ತಿಯನ್ನು ತೋರಿಸ್ಬೇಕು ಅಂತ ಈ ನಿಟ್ಟಿನಲ್ಲಿ ಕೆಲಸ ನಾವೆಲ್ಲ ಮಾಡ್ತಾ ಇದ್ದೀವಿ.
ಸರ್, ಈಗ ಇದನ್ನೇ ನಂಬ್ಕೊಂಡಿರ್ತಕ್ಕಂಥ ಮುಂಚೆ ಎಣ್ಣೆ ತೆಗಿತಾ ಇದ್ರು ಗಾಣದ ಇದರಲ್ಲಿ, ಅವೆಲ್ಲ ನಶಿಸಿ ಹೋಗಿದೆ. ಯಂತ್ರೋಪಕರಣ ಬಂದು ಈ ಸರ್ಕಾರದಿಂದ ಇವ್ರಿಗೆ ಅನು ಅನುದಾನ ಕೊಟ್ಟು ಈ ಫ್ಯಾಕ್ಟ್ರಿ ಮತ್ತು ಇಂಡಸ್ಟ್ರಿಯಲ್ಲಿ ಈ ಥರದ್ದು ಏನಾದ್ರು ಮಾಡ್ಕೊಳ್ಳೋ ಸೌಲಭ್ಯ.
ನಮ್ಮ ಜನಾಂಗ ಕಸುಬು ವಂಚಿತ ಜನಾಂಗ ಇದು. ಕಸುಬಿನಲ್ಲಿ ವಂಚಿತರಾಗಿ ಇವತ್ತಿನ ದಿವಸ ಕೂಲಿ ಮಾಡೋ ಕೂಲಿನೂ ಸಿಗ್ತಾ ಇಲ್ಲ, ಇಲ್ಲ ಎಣ್ಣೆಗಾಣ ಆಡ್ಸೋಣ ಅಂದ್ರೆ ಎಣ್ಣೆನೂ ಸಿಗ್ತಾ ಇಲ್ಲ. ಎಲ್ಲ ಯಂತ್ರೋಪಕರಣಗಳು ಬಂದು ನಮ್ಮ ಗಾಣಿಗರನ್ನ ಕೇಳೋರೇ ಇಲ್ದಂಗೆ ಆಗ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಮ್ಮ ಘನ ಸರ್ಕಾರ ನಮ್ಮ ಗಾಣಿಗರಿಗೆ ಅಂತ ಒಂದು ಹೊಸ ಪ್ಯಾಕೇಜ್ ಮಾಡಿ ಯಂತ್ರೋಪಕರಣನ ಸಾಲದ ಮುಖಾಂತರ ಕೊಟ್ಟು ನಮ್ಮ ಗಾಣಿಗರನ್ನ ಉದ್ಧಾರ ಮಾಡಬೇಕು. ಅಥವಾ ನಿಗಮ ಮಂಡಳಿ ನಿಗಮ ಮಂಡಳಿ ತಂದಂಥ ಕಾಲದಲ್ಲಿ ಹಿಂದಿನ ಸರ್ಕಾರ ನಮ್ಮ ಬೊಮ್ಮಾಯಿ ಸರ್ಕಾರ ನಿಗಮ ಮಂಡಳಿಗೆ ಅನುಷ್ಠಾನ ಮಾಡ್ತು. ಆದರೆ ಈಗ ಬಂದಿರತಕ್ಕಂಥ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಅದನ್ನು ಅನುಷ್ಠಾನಕ್ಕೆ ತಂದಿಲ್ಲ. ಇನ್ನು ಮುಂದೆ ನಮ್ಮ ಸ್ವಾಮೀಜಿಯವರ ಮುಖಾಂತರ ನಮ್ಮ ಜನಾಂಗದವರು ಏನು ಇವತ್ತು ಬರ್ತಾ ಇದ್ದಾರೆ ಅವರ ಶಕ್ತಿ ಮುಖಾಂತರ ಸಿದ್ದರಾಮಯ್ಯನವರ ಮಕ ಮಗ ಇದು ಮನವರಿಕೆ ಮಾಡಿಕೊಟ್ಟು ಈ ಜನಾಂಗವನ್ನು ಮೇಲೆತ್ತುವ ಕಾರ್ಯವನ್ನು ನಮ್ಮ ಈ ಘನ ಸರ್ಕಾರ ಮಾಡುತ್ತೆ ಅಂತಲೇ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಸರ್, ಈಗ ಅಹಿಂದ ನಾಯಕರು ಅಂತ ಹೇಳ್ಕೊಂಡಾಗ ಸಿದ್ದರಾಮಯ್ಯ ಈ ಸಮಾವೇಶಕ್ಕೆ ಬರ್ತಾ ಇರ್ತಾರೆ. ಒಳ್ಳೆ ಮುನ್ಸೂಚನೆ ಒಂದು ನಿಗಮದ ಬೇಡಿಕೆಯನ್ನು ಇಟ್ಟಿದ್ದಾರೆ ನಿಮ್ಮ ಮಠಾಧೀಶರು.
ಖಂಡಿತ ಇಟ್ಟಿದ್ದಾರೆ,
ಹ್ಮ್ ಅದಕ್ಕೆ ಪೂರಕವಾಗಿ ಭರವಸೆ ಕೊಡ್ತಾರೆ ಸಿದ್ದರಾಮಯ್ಯ ಕೊಟ್ಟಿದ್ದೀರಾ?
ಕೊಡ್ತಾರೆ ಅಂತ ಭಾವಿಸಿ ನಾವು ಇವತ್ತಿನ ದಿವಸ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಮಗೆ ಸ್ಪಂದಿಸಿ ನಮಗೆ ಏನಾರ ಗಾಣಿಗರು ಬೇಕು, ಈ ರಾಜ್ಯದಲ್ಲಿ ಗಾಣಿಗರು ಕಸುಬು ವಂಚಿತರು, ಇವತ್ತು ಗಾಣನೇ ಇಲ್ಲ ಅಂತಂದ್ರೆ ಒಂದು ದೀಪನೂ ಉರಿಯಲ್ಲ. ಹಿಂದಿನ ಕಾಲದಲ್ಲಿ ದೀಪನೇ ಇಲ್ಲ ಅಂತ ಅಂತಿದ್ದು, ಇವಾಗೆಲ್ಲ ಕರೆಂಟ್ ಯುಗ. ಈ ಕರೆಂಟ್ ಯುಗದಲ್ಲಿ ಇವತ್ತಿನ ದಿವಸ ಕರೆಂಟ್ ಯುಗದಿಂದಲೇ ನಮ್ಮ ನಮ್ಮ ಕಸುಬು ವಂಚಿತವಾಗಿರೋದು. ಆದ್ದರಿಂದ ಕಸುಬು ವಂಚಿತ ಈ ಜನಾಂಗಕ್ಕೆ ಸಿದ್ದರಾಮಯ್ಯನವರು ನಮ್ಮನ್ನ ಕೈ ಎತ್ತಾರೆ, ಕೈ ಹಿಡಿತಾರೆ, ಈ ಜನಾಂಗನ ಉದ್ಧಾರ ಮಾಡ್ತಾರೆ. ನಮ್ಮ ಏನು ಇವತ್ತಿನ ದಿವಸ ವಿದ್ಯಾಭ್ಯಾಸನೂ ಕಲಿಯೋಕ್ಕಾಗ್ತಾ ಇಲ್ಲ ನಮ್ಮ ಜನಾಂಗದಲ್ಲಿ, ಯಾಕೆಂದ್ರೆ ಓದ್ಸೋಕ್ಕಾಗ್ತಾ ಇಲ್ಲ, ಕಸುಬು ಇಲ್ಲ, ಕೂಲಿ ನಾಲಿ ಮಾಡ್ಕೊಂಡು ಇರ್ತಕ್ಕಂಥ ಜನಾಂಗ ಇದು. ಈ ಜನಾಂಗಕ್ಕೆ ಏನಾದ್ರು ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಅನುಕೂಲ ಆಗುತ್ತೆ ಅಂತ ನಾವು ಭಾವಿಸಿದ್ದೀವಿ.
ಓಕೆ.